तम कुछ डिपार्टमेंट भाई?
ಮಾರ್ ನಾಮ ಜ್ಯೋತಿ ರಾಠೋಡ. ಮ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ ಮೈ ಸದಸ್ಯ छु.
वाह रे वाह, धನ್ಯವಾದ भाई, धन्यवाद.
ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟರ ಎಂಟನೇ ಸಾಲಿನವರೆಗೂ ಮೂರು ವರ್ಷಗಳ ಅವಧಿಯಲ್ಲಿ ನಾವು ಸದಸ್ಯರಾಗಿ ಆಯ್ಕೆ ವೇಗಿಸು. ಸೊ ಸೇ ಸಮಸ್ತ ಸದಸ್ಯರು ಮತ್ತು ಪದಾಧಿಕಾರಿಗಳನ್ನು ಸೇನ್ ಧನ್ಯವಾದ ತಿಳಿಸಾತಿ. ಈ ಈ ಜೋ ಸ್ಪೋರ್ಟ್ಸ್ ಮಕ್ಕಳು ಒಳ್ಳೆ ಕಾಮ್ ಕರೋಜ आपण ಬಂಜಾರ ಸಮಾಜ ಒಡೈತಿ. ಪೈಲ ಕಾಯಿಂಚ ಖಾಲಿ ಜಿಲ್ಲಾ ಕ್ರೀಡಾಕೂಟಗಳನ್ನ ಸೆ ಆಯೋಜನೆ करते थे.
केमसिंग जी,
अब आपण एक ಸಮುದಾಯ में आपण एक सेपरेट एक काई रिस्बा कतो एक संघ कर रचने करतानी वो आपण से समाज गोर गोर बंजारा समाज वाले ने ठीक एक आयोजन कर रहे थे.
आ तम कितना तीन में क्या होता? अब एक मक्या में बस तीन रो तीन रो लार आंग एक मक्या पकड़ रो, लारोडी तीन मक्या रो. क्रीडा ज्योति पकड़्याळो आंग रेणो और और लारोडी तम रेणो, एक सती रेणो तीन.
ಈ ಈ ವರ್ಷ ಪಾರ್ಟಿಸಿಪೇಟ್ ಮಕ್ಕಳ ಖುಷಿ ಏರಿಚ.
हा आंग ओरे लारोडी दोई.
ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಕ್ಕಳ ಜನ ಐತೆ. ಈ ಥರ್ಡ್ ಈ ತೀಸರಾ ವಾಳ छ तो थोड़ा मेंबर्स थोड़ा स्पोर्ट्स ಮ್ಯಾನ್ಸ್ ಕೂಡ ಕಡಿಮೆ ದಿಕ್ಕಾರೇಚ ಪರ್ವಾ छे. ಒಳ್ಳೆ ಖುಷಿ મળच. ಕಾಕತೋ ಮಹಿಳೆಯರು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಸೀಮಿತ ಅಷ್ಟೇ ಅಂತ ಹೇಳ್ತಿರ್ತಾರೆ. ಏನೋ ಒಂದು ಮನೆಯ ಒಂದು ವಾತಾವರಣದಿಂದ ಹೊರಗೆ ಬಂದು ಎಲ್ಲ ಒಂದು ಚ ಒಂದು ಕ್ರೀಡೆಗಳ ಮೂಲಕ ನಮ್ಮ ಮನಸ್ಸು ದೇಹವನ್ನು ಏನೋ ಒಂಥರ ಒಳ್ಳೆಯ ಸದೃಢಗಳನ್ನಾಗಿಗೊಳಿಸ್ಲಿಕ್ಕೆ ಸಾಧ್ಯವಸ್ಕರ ಕೇತಾಣಿ ಬಕ್ಕಳ ತುಂಬ ಖುಷಿ ಏರಿಸ್. ಧನ್ಯವಾದ.
ದಯಮಾಡಿ ಎಲ್ಲರೂ ಒಂದ್ಸರ್ತಿ ಒಳಗಡೆ ಕ್ರೀಡಾಂಗಣದ ಒಳಗಡೆ ಹೋಗಿ ನಾವು ಆಸೀನರಾಗಬೇಕು. ಯಾಕಂತ ಹೇಳಿದಾಗ ಕೆಲವೇ ನಿಮಿಷದಲ್ಲಿ ಅತಿಥಿಗಳು, ಮಾನ್ಯ ಅತಿಥಿಗಳು ಬರ್ತಾ ಇದ್ದಾರೆ. तो भी आपण बंजारा समाज आज ये विभाग मट्टेर माई, जिल्हा मट्टेर माई रेन एक बंजारा समाजेर एक क्रीडाकूट चालू रोज करें तो सारी बंजारा समाजेर गण हेम्मेच आणि लारेती ಈ ಕ್ರೀಡಾಕೂಟ आणि जो संघ स्थापने हुए उंदाडीती जो आपण सन्मान्य से माजी अध्यक्षगण ये संघे पर कनाई भी आशीर्वाद छ, मार्गदर्शन छ, घणे खुशी पडावो. का करें तो आपण संघ एक मादरीय संघ, आपण संघेर माई काही भी एक निर्णय लाचा भा करें तो घणे संतोषती आणि घणे खुशीती एक इतिहास दाखले वच कोण आपण बंजारा समाज छ आणि संघ छ. जेर बदल आपण क्रीडापटून विनंती करायचा, दया करण से स्टेडियमेर मायरोडी क्रीडांगणेर मायरोडी आणू करे विनंती करायचा. कोई बाहर भी छ करन कसो कोण से माई डिगाणो आणि राजशेखरन विनंती करा विनंती करायचा से क्रीडांगणेर मायान तमार जो एक प्रदर्शन छ तम घणे एक हॅलो अतिथिगण का ಯಾವುದೇ आन भळच। हॅलो। हा। विश्राम बस। सावधान। हा। बस। विश्राम। दया करन विनंती का विनंती काई करेर छ करन कतो, जो क्रीडापटु बाहर छ, नोकरदार संघेवाळ, दया करन वेदिकेन आणो, का कतो गेस्ट गया करन कतो लारती हुरे वेनी। दया करन दौडाणो।
डिपार्टमेंट मामला जो छ, उनु नाम ओळख देरो छु म। पहिला तमेन जय सेवालाल।
जय सेवालाल।
जय सेवालाल। पाच टाइम करो, तमार नाम काई?
हेलो। हाँ।
ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡಾಕೂಟಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ಶರಣಪ್ಪ S D sir, police ಆಯುಕ್ತರು, ಕಲಬುರಗಿ ನಗರ, ಶ್ರೀಯುತರಿಗೆ ನಾವು ತುಂಬು ಹೃದಯದ ಹಾರ್ದಿಕ ಸ್ವಾಗತ ಮತ್ತು ಸುಸ್ವಾಗತ ಕೋರುತ್ತೇವೆ. ಅದೇ ರೀತಿ ಅದೇ ರೀತಿ ಶ್ರೀ ಬಸವರಾಜ್ ಬಳುವಣಗಿ ಸರ್, ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಕಲಬುರಗಿ ಜಿಲ್ಲೆ, ಶ್ರೀಯುತರಿಗೆ ಸಹ ನಾವು ಹಾರ್ದಿಕ ಸ್ವಾಗತ ಮತ್ತು ಸುಸ್ವಾಗತ ಕೋರ್ತೀವಿ. ಅದೇ ರೀತಿ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಳ್ಳಲು ಶ್ರೀ ಹರಿಶ್ಚಂದ್ರ ಎಸ್ ರಾಠೋಡ್, ಜಿಲ್ಲಾ ಅಧ್ಯಕ್ಷರು, ಬಂಜಾರ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ, ಇವರು ಸಹ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಡಾಕ್ಟರ್ ಪ್ರೇಮ್ ಸಿಂಗ್ ಚೌಹಾಣ್, ಗೌರವ ಅಧ್ಯಕ್ಷರು, ಬಂಜಾರ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ, ಇವರು ಸಹ ವೇದಿಕೆಗೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಶ್ರೀ ಬಾಬು ಎಂ ಜಾಧವ್, ಪ್ರಧಾನ ಕಾರ್ಯದರ್ಶಿಗಳು, ಇವರು ಸಹ ವೇದಿಕೆಗೆ ಬರಬೇಕಾಗಿ ವಿನಂತಿ. ಅದೇ ರೀತಿ ತಾರಾನಾಥ್ ಚೌಹಾಣ್, ಜಿ ರಾಠೋಡ್ ಸರ್ ಅವರು ಬರಬೇಕು, ಎಸ್ ಎಸ್ ಸರ್ ಅವರು ಬರಬೇಕು.
ಎಲ್ರಿಗೂ ನಮಸ್ಕಾರ. ಸಂಘದ ಉಪಾಧ್ಯಕ್ಷನಾಗಿ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕದ ಹೆಮ್ಮೆಯ ಪುತ್ರನಾದರು ಈ ಕಾರ್ಯಕ್ರಮಕ್ಕೆ ಬಂಜಾರ ಸರ್ಕಾರ ಮತ್ತು ಅರೆ ನೌಕರ ಸಂಘ ನೌಕರ ಸಂಘ ಮೂರನೇ ವಾರ್ಷಿಕ ಕ್ರೀಡಾಕೂಟಕ್ಕೆ ಅಧ್ಯಕ್ಷರಾಗಿ
Cabinet head of the cabinet.
Gold medal ಮತ್ತೆ ಆಲ್ ಇಂಡಿಯಾದಲ್ಲಿ ಥರ್ಟಿ ಟೂ ರ್ಯಾಂಕ್ ಅವಾಗ ಅವ್ರು ಗಳಿಸ್ತಾರೆ. ಬಂಧುಗಳೇ, ಅವತ್ತಿನ ದಿವಸದ ಪರಿಸ್ಥಿತಿಯಲ್ಲಿ ನೋಡಿದಾಗ ಎಜುಕೇಶನ್ ಅನ್ನೋದನ್ನ ಒಂದು ಹೆಸರು ಕೇಳಿದ್ರೇನೆ ನಾವು ಎಷ್ಟೋ ದೂರ ಇದ್ವಿ. ಆ ಸಂದರ್ಭದಲ್ಲಿ ಅವರು I R A ಹೋಗಿ ಹಳ್ಳಿಯಿಂದ ಡೆಲ್ಲಿಗೆ ಹೋಗಿ ಅಲ್ಲಿ ಅವರು U P S C preparation ಮಾಡಿ I A S ಮತ್ತೆ ಆ ನಂತರ I I R S eighty fourth rank ಪಡೆದಿರ್ತಾರೆ. ಆ ನಂತರ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಅವರು ಫಸ್ಟ್ ಪ್ರಿಲಿಮ್ಸ್ ಬರೀತಾರೆ. ಆ ನಂತರ I P S ಆಗಿ ಏಯ್ಟಿ ಸಿಕ್ಸ್ ರ್ಯಾಂಕ್ ಅವರು ಒಂದು ದೇಶದ ಸೇವೆಯಲ್ಲಿ ನಿವೃತ್ತ ಆಗಿರ್ತಾರೆ. ಇವತ್ತು ಕಲ್ಯಾಣ ಕರ್ನಾಟಕ ಒಂದು ಹೆಮ್ಮೆಯ ಆಫೀಸರ್ ಆಗಿ ಇವತ್ತು ನಮ್ಮ ಮುಂದಿದ್ದಾರೆ. ನಿಜವಾಗ್ಲೂ ಸರ್, ನೀವು ತುಂಬಾ ಪ್ರೇರಣಾದಾಯಕರಾಗಿದ್ದೀರಾ. ನಾನು ಪರ್ಸ್ನಲಿ ವಿಟ್ನೆಸ್ ಮಾಡ್ಬೇಕಾದ್ರೆ ನಮ್ಮ ಸಂಘದ ಅಧ್ಯಕ್ಷರ ಜೊತೆ ನಾವು ಅವ್ರ ಕಾರ್ಡ್ ಅವ್ರ ಒಂದು ಕ್ಯಾಬಿನ್ಗೆ ಇನ್ವಿಟೇಷನ್ ಕೊಡಕ್ ಹೋದಾಗ I felt that one lady one lady ಅವ್ರದ್ದು ಮೊಬೈಲ್ ಕಳೆದಿತ್ತು. Sir has personally called that station station ಕ ಮಾತಾಡಿ ಆ ಮಹಿಳೆಯ ಒಂದು ಕಷ್ಟ ಅವ್ರು ಇಮಿಡಿಯೇಟ್ ಅಂದ್ರೆ ಅಲ್ಲಿ ಏನ್ ಮೊಬೈಲ್ ಕಳೆದಿತ್ತು ಅವ್ರದ್ದು immediately F I R lodge ಮಾಡ್ದಂಗೆ ಹುಡುಕಿ ಅಂತ ಹೇಳೋದು ಸಹ ಸಾಮರ್ಥ್ಯ ಮತ್ತು ಒಂದು ಪ್ರಜಾಪ್ರಭುತ್ವದ ಕಟ್ಟೆ ಕಡೆಯ ಒಂದು ನಾಗರಿಕನಿಗೆ ನ್ಯಾಯ ಸಿಗುವಂತಹ ಕಾರ್ಯದಲ್ಲಿ ಅವರು ತುಂಬಾ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಈ ಸಂಘದ ಉಪಾಧ್ಯಕ್ಷನಾಗಿ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ಸಂಘದಿಂದ ಮತ್ತು ಕಲಬುರಗಿಯ ಬಂಜಾರ ಸರ್ಕಾರಿ ಅರೆ ಸರ್ಕಾರಿ ನೌಕರ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಅವರಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ. Thank you sir, thank you.
ಅದೇ ಕಾಯಕದಲ್ಲಿ ಒಂದು ಜಾಬನ್ನು ನೌಕರಿಯನ್ನು ಮಾಡುತ್ತಾ ಅದರ ಜೊತೆಯಲ್ಲಿ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕದಲ್ಲಿ ಕೆಲಸ ಮಾಡುವಂತಹ ಏಕಾಏಕಿ ಈ ಬಂಜಾರ ಸಮಾಜ. ಈ ಬಂಜಾರ ಸಮಾಜದ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲು ಬಂದಂತಹ ಬಂಜಾರ ಸಮಾಜದ ಮೇಲೆ ಪ್ರೀತಿ ಮತ್ತು ಗೌರವನಿಟ್ಟಂತಹ ಸನ್ಮಾನ್ಯ Shri Sharanappa S D I P S police ಆಯುಕ್ತರು ಕಲಬುರಗಿ ಅವರಿಗೂ ಬಂಜಾರ ಸಮಾಜದ ನೌಕರರ ಬಾಂಧವ ವತಿಯಿಂದ ಮತ್ತು ಈ ಒಂದು ಕ್ರೀಡೆಯ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಈ ಬಂಜಾರ ಸಮಾಜದ ಅಧ್ಯಕ್ಷರಾದಂತಹ ಶ್ರೀ ಹರಿಶ್ಚಂದ್ರ ರಾಠೋಡ್ ಅವರು ಅವರಿಗೆ ಸನ್ಮಾನಿಸಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್.
ಕ್ರೀಡಾಕೂಟ ಉದ್ಘಾಟನೆ ಮಾಡಿದಂತಹ Sharanappa S D I P S
ಅಣ್ಣ ಅಣ್ಣ ಹೇಳಿ.
ಹಾಸ್ತೋರ
ನಾವು ಕೆಂಪಗದನ್ ಬೇಕಾದಂಗೆ
ಧನ್ಯವಾದಗಳು. ಅದೇ
ಹಾಸ್ ಮುಂಡೆ ಹಾಸ್ ಹಾ ನೋ ಹಾಸ್ ನೋ
ಕೊನೆ.
ಭಾರಿ ಭಾರಿ.
ಧನ್ಯವಾದಗಳು. ಅದೇ ಪ್ರಕಾರವಾಗಿ ಶ್ರೀ ಎಸ್ ಎಸ್ ಪವಾರ್ ಅವರು, ಹಿರಿಯರು, ಮಾರ್ಗದರ್ಶಕರು ಶ್ರೀಮತಿ ಸೇವಂತ ಚೌಹಾಣ್, ಧನ್ಯವಾದಗಳು. ಕ್ರೀಡೆ ನಡಿಬೇಕು, ಹೊಸ ಹೊಸ ಕಾರ್ಯಗಳು ನಡಿಬೇಕು. ಅದರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯ ಬೆಳಕನ್ನು ಚೆಲ್ಲಬೇಕಂತ ಹೇಳಿ ಬಹಳ ಹೆಮ್ಮೆಯಿಂದ ಕೆಲಸ ಮಾಡುತ್ತಿರುವಂತಹ ಸನ್ಮಾನ್ಯ ಶ್ರೀ ಹರಿಶ್ಚಂದ್ರ ಎಸ್ ರಾಠೋಡ್ ಅವರಿಗೂ ನಮ್ಮ ಉದ್ಘಾಟನೆ ಮಾಡಿದಂತ ಸನ್ಮಾನ್ಯ Shri Sharanappa S D I P S ಅಧಿಕಾರಿಗಳವರಿಗೆ ಸನ್ಮಾನಿಸಬೇಕಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ನೌಕರ ಕವಿಗಳು ಯಾವ ಸಂಘದ ಪ್ರಧಾನ
ಡಾಕ್ಟರ್ ಪ್ರೇಮ್ ಸಿಂಗ್ ಚೌಹಾಣ್ ಸರ್ ಅವರಿಗೆ
ನಮ್ಮ ಗುರುನಾಥ್ ರಾಠೋಡ್ ರವರು ಬಂದು ಸನ್ಮಾನವನ್ನು ಮಾಡಿ ಗೌರವಿಸಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಪ್ರಧಾನ ಕಾರ್ಯದರ್ಶಿಗಳು, ಬಂಜಾರ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ.
ಈ ಮೂರನೇ ವರ್ಷದ ಕ್ರೀಡಾಕೂಟದ ಸಮಾರಂಭಕ್ಕೆ ಬಹಳಷ್ಟು ಅಚ್ಚುಮೆಚ್ಚಿನಿಂದ, ಪ್ರೀತಿಯಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಓಗೊಟ್ಟು ಬಂದು ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದಂತ ಸನ್ಮಾನ್ಯ ಶ್ರೀ ಶ್ರೀ ಶರಣಪ್ಪ S D I P S police ಆಯುಕ್ತರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ನಮನಗಳು ಸರ್. ಹಾಗೆಯೇ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಸುನಿತೆಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಮತ್ತು ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಶ್ರೀ ಬಸವರಾಜ್ ಬಂಡೋಳಗಿ ಸರ್ ಅವರಿಗೂ, ನಮ್ಮ ಜಿಲ್ಲೆಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ವರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಕೈ ಮುಗಿದು ಎಲ್ಲರಿಗೂ ನಮಸ್ಕಾರಗಳು. ಯಾಕಂತ ಹೇಳಿದ್ರೆ ನನಗೆ ಪ್ರಾಸ್ತಾವಿಕ ನುಡಿಗಳಲ್ಲಿ ಏನು ಮಾತಾಡಬಲ್ಲೆ ಅಂತಕ್ಕಂಥದನ್ನ ನೋಡೋದಾದ್ರೆ, ಇವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಆದಂತ ಒಂದು ಸಾಮಾಜಿಕ ಚಿಂತನೆಯನ್ನ ಶೈಕ್ಷಣಿಕ ಗುಣಮಟ್ಟದ ಜೊತೆಗೆ ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಏನಪ್ಪಾ ಅಂದ್ರೆ ಈ ಕ್ರೀಡೆಗಳಾಗಿರ್ಬೋದು, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸುವಂತದ್ದಾಗಿರ್ಬೋದು, ಇನ್ನು ವಿವಿಧ ಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸುವಂತದ್ದಾಗಿರ್ಬೋದು. ಆ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಬಂಜಾರ ಸರ್ಕಾರಿ ನೌಕರರ ಸಂಘವು ಎಲೆಮರೆಯ ಎಲೆಮರೆಯ ಕಾಯಿಯಂತೆ, ಎಲೆಮರೆಯ ಹೂವಿನಂತೆ ಏನಪ್ಪಾ ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಕಾರ್ಯಗಳನ್ನ ಮಾಡ್ತಾ ಇವತ್ತು ಈ ವೇದಿಕೆ ಮೇಲೆ ಇತ್- ಇಂಥ ಅತ್ಯುನ್ನತವಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಕರೆದುಕೊಂಡು ಬರ್ಬೇಕಂತ ಹೇಳಿದ್ರೆ ಅದು ಈ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಕಾಳಜಿ ಮತ್ತು ಈ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಏನು ದುಡಿಮೆ, ಒಂದು ಶ್ರಮ, ಒಂದು ಪ್ರತಿಫಲದ.